ವ್ಯಯವನ್ನು ನಿರೀಕ್ಷಿತ ಆದಾಯ ಆಸ್ತಿ ತೆರಿಗೆ, ಜಾಹೀರಾತು ತೆರಿಗೆ, ಉದ್ಯಮಿ ತೆರಿಗೆ ಮತ್ತು ಇತರ ಶುಲ್ಕಗಳಿಂದ 15 ಕೋಟಿ 44 ಲಕ್ಷ, ನೀರಿನ ತೆರಿಗೆ ಮುಖಾಂತರ 50 ಲಕ್ಷ, ಮಳಿಗೆ ಬಾಡಿಗೆಗಳು 50 ಲಕ್ಷ, ಕೇಂದ್ರ ಸರ್ಕಾರದಿಂದ 5 ಕೋಟಿ 22 ಲಕ್ಷ, ರಾಜ್ಯ ಸರ್ಕಾರದಿಂದ 21 ಕೋಟಿ 31 ಲಕ್ಷಗಳನ್ನು ಮೀಸಲಾಗಿದ್ದು, ಕಳೆದ ಸಾಲಿನ ಉಳಿಕೆ 7 ಕೋಟಿ 73 ಲಕ್ಷಗಳು ಒಳಗೊಂಡಂತೆ ಒಟ್ಟು 50 ಕೋಟಿ 70 ಲಕ್ಷ ಹಣಕಾಸು ಲಭ್ಯವಿದ್ದು ಅಂದಾಜಿಸಲಾಗಿದೆ. ಲಭ್ಯವಿರುವ ಒಟ್ಟು 50 ಕೋಟಿ 70 ಲಕ್ಷ ಮೊತ್ತವನ್ನು ನಿರೀಕ್ಷಿಸಲು ಬಯಸುತ್ತೇವೆ. ಕಚೇರಿ ಆಡಳಿತ ಮತ್ತು ನಿರ್ವಹಣೆ ಕೌನ್ಸಿಲ್ ಮಂಡಳಿ ವೆಚ್ಚ ರು 2 ಕೋಟಿ 7 ಲಕ್ಷ. ಅಧಿಕಾರ ಮತ್ತು ನೌಕರರ ವೇತನ ಭತ್ಯೆ 5 ಕೋಟಿ 95 ಲಕ್ಷ. ಕಲ್ಯಾಣ ಕಾರ್ಯಕ್ರಮಗಳಿಗೆ 87,81,000. ನೀರು ಸರಬರಾಜು ನಿರ್ವಹಣೆ ಮತ್ತು ಕಾಮಗಾರಿ 8 ಕೋಟಿ 20 ಲಕ್ಷ. ಬೀದಿ ದೀಪ ನಿರ್ವಹಣೆಗೆ 3 ಕೋಟಿ 86 ಲಕ್ಷ. ಘನತ್ಯಾಜ್ಯ ನಿರ್ವಹಣೆಗೆ 6 ಕೋಟಿ 95 ಲಕ್ಷ. ರಸ್ತೆ ಅಭಿವೃದ್ಧಿ 5 ಕೋಟಿ 5 ಲಕ್ಷ. ಚರಂಡಿ ಮತ್ತು ಚರಂಡಿ ರಾಜಕಾಲುವೆ ಕಾಮಗಾರಿಗಳಿಗೆ 5 ಕೋಟಿ 9 ಲಕ್ಷ. ಇತರ ಸೌಲಭ್ಯ ಕಾಮಗಾರಿಗೆ 5 ಕೋಟಿ 91 ಲಕ್ಷ. ಅಸಂಧಾರಣೆ ವಸತಿ ತೆರಿಗೆ ಮತ್ತು ಕರಗಳು 5 ಕೋಟಿ 45 ಲಕ್ಷ. ಒಟ್ಟು 49 ಕೋಟಿ 40 ಲಕ್ಷ ವೆಚ್ಚದಲ್ಲಿ ಅಂದಾಜಿಸಲಾಗಿದೆ. ಅಂದಾಜಿಸಲಾದ ವೆಚ್ಚಗಳು ಹಾಗೂ ಯೋಜನೆಗಳ ಪ್ರಮುಖ ಅಂಶಗಳು: ಸಾರ್ವಜನಿಕರ ಆರೋಗ್ಯ ಮತ್ತು ಹಿತದೃಷ್ಟಿಯಿಂದ ಉದ್ಯಾನವನ ಹಾಗೂ ಅಭಿವೃದ್ಧಿ, ಮಕ್ಕಳ ಆಟಿಕೆ ಹಾಗೂ ವ್ಯಾಯಾಮ ಪರೀಕ್ಷೆಗಳನ್ನು ಅಳವಡಿಸುವುದು 30 ಲಕ್ಷ. ನಗರಸಭೆಯ ನೂತನ ಕಚೇರಿ ಕಟ್ಟಡದ ನಿರ್ಮಾಣ ಮತ್ತು ಒಂದನೇ ಹಂತ ಕಂದಾಯ ಶಾಖೆ ಹಳೆಯ ದಾಖಲೆಗಳನ್ನು ಗಣಕೀಕರಿಸುವುದು 10 ಲಕ್ಷ. ಜಿಲ್ಲಾ ಹಂತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ಸ್ಥಾಪನೆಗೆ ನಗರಸಭೆ ವತಿಯಿಂದ 5 ಲಕ್ಷ. ಬೀದಿ ನಾಯಿಗಳು ಸಂತಾನಹರಣಕ್ಕೆ 15 ಲಕ್ಷ. ಪೌರ ಕಾರ್ಮಿಕರ ದಿನಾಚರಣೆಗೆ 5 ಲಕ್ಷ. ಸಾರ್ವಜನಿಕರ ನಗರಸಭೆಯ ತೆರಿಗೆ ಮತ್ತು ಶುಲ್ಕಗಳನ್ನು ಡಿಜಿಟಲ್ ಗೊಳಿಸುವುದು, ನಗದು ರಹಿತ ತೆರಿಗೆ ಮತ್ತು ಸೌಲಭ್ಯಗಳು ಕಲ್ಪಿಸುವುದು, ಪ್ರಮುಖ ರಸ್ತೆ, ಪಾದಚಾರಿ ರಸ್ತೆಗಳನ್ನು ಒತ್ತುವರಿ ತೆರವು ಮತ್ತು ಅಭಿವೃದ್ಧಿ, ಸ್ವಚ್ಛತೆ, ಪ್ಲಾಸ್ಟಿಕ್ ನಿಷೇಧ ಹಾಗೂ ಇನ್ನಿತರ ಆರೋಗ್ಯ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸುವುದು 2 ಲಕ್ಷ. ಘನತ್ಯಾಜ್ಯ ನಿರ್ಮಾಣ ಘಟಕ ಹಾಗೂ ಕಲಿಕಾ ಕೇಂದ್ರ ಉದ್ಘಾಟನೆ, ಎಲ್ಲ ಅಂಗಡಿ ವ್ಯಾಪಾರ ಕೇಂದ್ರಗಳನ್ನು ವ್ಯಾಪಾರ ಪರವಾನಗಿ ಪಡೆಯಲು ಹಾಗೂ ಎ ಮತ್ತು ಬಿ ಖಾತೆ ಅದಾಲತ್ ಕಾರ್ಯಕ್ರಮ ಕೈಗೊಳ್ಳುವುದು. ಪರಿಶಿಷ್ಟ ಜಾತಿ, ಪಂಗಡ, ಇತರ ಜನ, ಬಡ ಜನ ಹಾಗೂ ವಿಕಲಚೇತನ ಕಲ್ಯಾಣಕ್ಕೆ 87,81,000. ನೀರು ಶೇಖರಣೆ ಟ್ಯಾಂಕ್ಗಳನ್ನು ಶುದ್ಧೀಗೊಳಿಸುವುದು, ಕುಡಿಯುವ ನೀರು ಪರೀಕ್ಷೆಗೆ ಕ್ರಮ, ಪ್ರತಿ ನೌಕರಿ ಕಂಪ್ಯೂಟರ್ ಸೌಲಭ್ಯ ಕಲ್ಪಿಸಿ ಇ ಆಫೀಸ್ ಕಡತ ನಿರ್ವಹಣೆ ಕೊಡುವುದು. ಈ ಎಲ್ಲ ನಾಗರಿಕ ಸೌಲಭ್ಯಗಳನ್ನು ಕಲ್ಪಿಸಿ 1 ಕೋಟಿ 30 ಲಕ್ಷ ಉಳಿಕೆ ಆಯವ್ಯಯವನ್ನು ಕೌನ್ಸಿಲ್ ಮಂಡಳಿ ಮುಂದೆ ಮಂಡಿಸುವುದಾಗಿ ಮಂಡಿಸಿ ಸಭೆಯ ಎಲ್ಲ ಏಕಮನಕ್ಕೆ ಅನುಮೋದನೆ ನೀಡಬೇಕೆಂದು ಕೋರುತ್ತೇನೆ. ನಮಸ್ಕಾರ.